ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ದೂರ ಹೋಗುದು ನಾವು ಮೈಸೂರಿಗೆ ಹೋಗುದು. ನಾನು ಹೋಗುದು ಚಿಕ್ಕೊಂದು ವರ್ಕ್ ಉಂಟು. ಇನ್ನು ಮೇಲೆ ನಾವು ಮೈಸೂರಿನಲ್ಲಿ ಕಾಣುವ, ಅಲ್ಲಿಯ ಬಗ್ಗೆ ಮಾತಾಡುವ. ನನ್ನೊಟ್ಟಿಗೆ ಇವತ್ತು ಯಾರಿಲ್ಲ, ನಾನು ಮತ್ತು ಫ್ರೆಂಡ್ ಹೋಗುದು. ನನ್ನ ಅಮ್ಮ ಒಳಗಿದ್ದಾರೆ, ತಮ್ಮ ಒಳಗಿದ್ದಾನೆ. ಇವತ್ತೆಲ್ಲರಿಗೆ ರಜೆ. ಸ್ವಲ್ಪ ಮಳೆ ನಿಂತಿದೆ. ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಆಯ್ Julie, hi hi, bye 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 bye. ಅಮ್ಮ ಅಲ್ಲಿದ್ದಾರೆ, ಬೀಟಿ ಕಟ್ತಾ ಇದ್ದಾರೆ. ನಾವು ಹೋಗುವ ಒಂದು ಒಂಬತ್ತು ಮೂವತ್ತಾಗುವ ಹೋಗುವ. ಇಲ್ಲಿಂದ ಬಸ್ ಉಂಟು, ಅಲ್ಲಿಂದ ಇಲ್ಲಿಂದ ಬಸ್ ಹತ್ತಿಕೊಂಡು ಪುತ್ತೂರಿಂದ ನಾವು ಮೈಸೂರಿಗೆ ಬಸ್ಸಲ್ಲಿ ಹೋಗುದು. ಕರ್ನಾಟಕ ಸ್ಟೇಟ್ ಬಸ್ಸಲ್ಲಿ ಹೋಗುವ. ಬಾಯ್ ಅಂಕಿ, ಟಾಟಾ ಟಾಟಾ ಜೂಲಿ, ಅಮ್ಮ ಟಾಟಾ, ಅಮ್ಮ ಬಾಯ್ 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 ಹೇಳಿ ಬಾಯ್. ಇಂಜನ್ ಇಂಜನ್ ಹೋಗು, ಇಂಜನ್ ಬಾಯ್. ಹಾಂ ಅಂತ ನಾವು ಸೀದಾ ಈಗ ಪುತ್ತೂರಿಗೆ ಹೋಗುವ. ಪುತ್ತೂರಿನಿಂದ ಬಸ್ಸಲ್ಲಿ ಹೋಗುದು ಮೈಸೂರಿಗೆ.
ಈ ತಿಂಗಳಿನ ಲಾಸ್ಟ್ ಅಮ್ಮ ಮಾಡಿದ ದೋಸೆ ಮತ್ತು ಕೋಳಿ ಪದಾರ್ಥ ಅದನ್ನೆಲ್ಲ ತಿಂದು ಸೀದಾ ನಾನು ಹೊರಟೆ. ಒಳ್ಳೆ ರೀತಿಯಲ್ಲಿ ಪಿರಿ ಪಿರಿ ಮಳೆ ಬರುತ್ತಿತ್ತು.
ಇಡೀ ಮಳೆ ಬರ್ತುಂಟು. ನಾವು ಸೀದಾ ಈಗ ಪೆರ್ಲಕ್ಕೆ ಹೋಗುವ. ಈಗ ಒಂದು ಒಂಬತ್ತು ಮೂವತ್ತಕ್ಕೆ ಬಸ್ ಉಂಟು ಮಹಾಲಕ್ಷ್ಮಿ. ನನ್ನ ಈ ತಿಂಗಳಿನ ಲಾಸ್ಟ್ ಮಹಾಲಕ್ಷ್ಮಿ ಬಸ್ಸಿನ ರೈಡ್. ಇಲ್ಲಾದ್ರೆ ಇಲ್ಲ, ಒಂದು ತಿಂಗಳು ಕಳೆದು ಮತ್ತೆ ಮೈಸೂರಿನಲ್ಲಿ ಕಾಣುವ. ಅಲ್ಲಿ ಫುಡ್ಡು, ಅಲ್ಲಿಯ ಬಗ್ಗೆ ಎಲ್ಲ ಮಾತಾಡಿಕೊಂಡಿರುವ. ಅದೇ ರೀತಿ ನಾವು ಈಗ ಸೀದಾ ಹೋಗುವ. ಇನ್ನು ನಾವು ಮತ್ತೆ ಸಿಗುವ ಆಯ್ತಾ. ಈ ಏರಿಯಾವನ್ನೆಲ್ಲ ಒಂದು ತಿಂಗಳು ಕಳೆದು ಮತ್ತೆ ನೋಡುವ. ಅದೇ ರೀತಿ ನಾವು ಸೀದಾ ಹೋಗುವ. ಒಳ್ಳೆ ರೀತಿಯಲ್ಲಿ ಬ್ಯಾಗ್ ಸ್ವಲ್ಪ ಭಾರ ಉಂಟು. ನಾವು ಈಗ ಬಸ್ ಹತ್ತಿಕೊಂಡು ಪೆರ್ಲಕ್ಕೆ ಹೋಗುವ ಸೀದಾ. ಅಲ್ಲಿಂದ ನಾವು ಪುತ್ತೂರಿಗೆ ಹೋಗುದು. ಮತ್ತೆ ವೆರೈಟಿ ಇದ್ರೆ ವೆರೈಟಿ ಲಾಗ್ ಮಾಡ್ತೇನೆ. ನಾವು ಸೀದಾ ಹೋಗುವ ಆಯ್ತಾ.
ಒಂಬತ್ತು ಇಪ್ಪತ್ತರ ಬಸ್ಸು ಸಿಕ್ಕಿತು. ಸೀದಾ ಹೋದೆ ಪೆರ್ಲಕ್ಕೆ ಹತ್ತು ರೂಪಾಯಿ ಕೊಟ್ಟು. ಒಳ್ಳೆ ರೀತಿಯಲ್ಲಿ ಜನ ಇದ್ದರು ಬಸ್ಸಲ್ಲಿ. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಪೆರ್ಲದಲ್ಲೇ ನಿಂತುಕೊಂಡೆ. ಒಳ್ಳೆ ರೀತಿಯಲ್ಲಿ ಪೆರ್ಲದಲ್ಲಿ ಸಹ ಪೆರಿ ಪೆರಿ ಮಳೆ ಬರ್ತುಂಟು. ಸ್ವಲ್ಪ ಹೊತ್ತು ಹೋಗುವ ಬಸ್ಸು ಬಂತು, ಕರ್ನಾಟಕ ಸ್ಟೇಟ್ ಬಸ್ಸು. ಒಳ್ಳೆ ರೀತಿಯಲ್ಲಿ ಮೆಲಾನೆ. ಅದರಲ್ಲಿ ಪುತ್ತೂರಿಗೆ ನಮ್ಮೂರಿಂದ ಪೆರ್ಲದಿಂದ ನಲ್ವತ್ತ್ಮೂರು ರೂಪಾಯಿ ಕೊಡಬೇಕು.
ಹಾಯ್ ಫ್ರೆಂಡ್ಸ್, ನಮ್ಮಿಂದ ಪುತ್ತೂರಿಗೆ ಎತ್ತಂದ್ರೆ ನಾನು ಬಸ್ ಎತ್ತಂಡೆ ಕರೆಕ್ಟ್ ಗೊತ್ತುಜ್ಜಿ. ಈಗ ಪುತ್ತೂರಿಗೆ ತಲುಪಿ ಆಯಿತು. ಇನ್ನು
ಮೈಸೂರಿಗೆ ಹೋಗುವ ಬಸ್ ಬರಲಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಕುಳಿತುಕೊಂಡಿದ್ದೆ. ಆಗ ನೆನಪಾಯಿತು, ಒಂದು ಚಾಯ್ ಕುಡಿದು ಹೋಗುವ ಪುತ್ತೂರಿನಿಂದ ಲಾಸ್ಟ್ ಅಲ್ಲ. ಎರಡು ಸಮೋಸ ಮತ್ತೊಂದು ಮೊಟ್ಟೆ ಸಮೋಸ, ಒಂದು ವೆಜ್ ಸಮೋಸ, ಒಂದು ಚಾಯ್ ಎಲ್ಲ ಕುಡಿದು ಒಳ್ಳೆ ರೀತಿಯಲ್ಲಿ ಒಯ್ಯಿ ಹೋಯಿತು. ಮತ್ತು ಸ್ವಲ್ಪ ಹೊತ್ತು ಮೈಸೂರು ಬಸ್ಸು ಬಂತು. ಯಾವ ಬಸ್ಸು ಅಂದರೆ ಹೊಸ bus, Karnataka state bus, Ashwamedha bus. Super ಆಗಿತ್ತು, ನೋಡಲಿಕ್ಕೆ ಸೂಪರ್ ಉಂಟು, ಈಗ ಸೂಪರ್ ಉಂಟು. ಸ್ವಲ್ಪ ಹನ್ನೆರಡು ಮೂವತ್ತು ಆಗುವಾಗ ಬಸ್ಸು ಹೊರಟಿತು ಮೈಸೂರಿಗೆ. ಮಡಿಕೇರಿ ರೂಟ್ ಆಗಿ ಹೋಗುವ ಬಸ್ಸು ಆಗಿದೆ ಇದು. ಅಶ್ವಮೇಧ ಬಸ್ಸು ಆಗಿದೆ, ಹೊಸ ಬಸ್ಸು ಆಗಿದೆ. ನೋಡಲಿಕ್ಕೆ ಸೂಪರ್ ಆಗಿ ಉಂಟು, ನೀವೇ ನೋಡಿ. ನಾನು ಫಸ್ಟ್ ಟೈಮ್ ಈ ಬಸ್ಸಲ್ಲಿ ಹೋಗುವುದು. ಸೂಪರ್ ಆಗಿ ಉಂಟು ಬಸ್ಸು. ಪುತ್ತೂರಿನಿಂದ ಹೊರಟಿತು. ಇದು ಲಾಸ್ಟ್ ವ್ಯೂ ಪಾಯಿಂಟ್ ಪುತ್ತೂರಿನ. ಇನ್ನು ಒಂದು ತಿಂಗಳು ಕಳೆದು ಮತ್ತೆ ನೋಡುವ ಪುತ್ತೂರನ್ನು. ಒಳ್ಳೆ ರೀತಿಯಲ್ಲಿ ಒಯ್ಯಿ ಬಿತ್ತು, ಒಳ್ಳೆ ರೀತಿಯಲ್ಲಿ ಪೆರಿ ಪೆರಿ ಮಳೆ ಬರ್ತುಂಟು. ಒಳ್ಳೆ ರೀತಿಯಲ್ಲಿ ಸಿಸ್ಟಮ್ ಉಂಟು ಬಸ್ಸಲ್ಲಿ, ಸ್ಪೀಕರ್ ಉಂಟು, ಮತ್ತೊಂದು ಎಲ್ಪ ಎಮರ್ಜೆನ್ಸಿ ಉಂಟು, ಮತ್ತೆ ಒಳ್ಳೆ ರೀತಿಯಲ್ಲಿ ನೀರು ಇಡಲಿಕ್ಕೆ ಕೆಲವು ರೀತಿಯ ಇದೆಲ್ಲ ಉಂಟು. ಸೂಪರ್ ಆಗಿ ಉಂಟು. ಒಳ್ಳೆ ರೀತಿಯಲ್ಲಿ ಜನ ಇದ್ದರು.
ಸೂಪರ್ ಆಗಿತ್ತು. ಸೀಟು ಸೂಪರ್ ಆಗಿತ್ತು. ಬ್ಯಾಕ್ ಸೀಟು ಅಷ್ಟು ನನಗೆ ಇಷ್ಟ ಆಗಿಲ್ಲ, ಯಾಕಂದರೆ ಅದು ಹೋಗುವಾಗ ಒಳ್ಳೆ ರೀತಿಯಲ್ಲಿ ಇದಾಗ್ತದೆ, ವೈಬ್ರೇಟ್ ಆಗ್ತಾ ಉಂಟು. ರೋ ಡೋರ್ ಎಲ್ಲ ಒಳ್ಳೆ ರೀತಿಯಲ್ಲಿ ವೈಬ್ರೇಟ್ ಆಗ್ತಾ ಉಂಟು bus. Ashwamedha bus Ashwamedha bus Ashok Leyland bus ಆಗಿದೆ. ಸೂಪರ್ ಆಗಿತ್ತು. ಅದರ ಬಾಡಿ ಬಿಲ್ಡಿಂಗ್, ಅದರ ಡಿಸೈನ್ ಸೂಪರ್ ಆಗಿತ್ತು. ಬ್ಯಾಕ್ ಸೀಟ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ರನ್ನಿಂಗ್ ಅಲ್ಲಿ ಇರುವಾಗ ಒಳ್ಳೆ ರೀತಿಯಲ್ಲಿ ವೈಬ್ರೇಟ್ ಆಗ್ತಾ ಉಂಟು. ಇದು ಪುತ್ತೂರಿನಿಂದ ಮೈಸೂರಿಗೆ ನಾಲ್ನೂರ ಮೂವತ್ತೆಂಟು ರೂಪಾಯಿ ಟಿಕೆಟ್ ಪ್ರೈಸ್. ಸೂಪರ್ ಆಗಿತ್ತು. ಅದು ವೈಬೇತು ಒಳ್ಳೆ ರೀತಿಯಲ್ಲಿ ಪಿರಿ ಪಿರಿ ಮಳೆ, ಅದರೊಟ್ಟಿಗೆ ಈ ಬಸ್ಸು ಅಶ್ವಮೇಧ ಬಸ್ಸು ಹೋಗುವ ಒಂದು ವೈಬು ಸೂಪರ್ ಆಗಿದೆ. ನೀವೇ ನೋಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಆಯಿತಾ ಈ ಅಶ್ವಮೇಧ ಬಸ್ಸು. ಸೊ ನಾವು ಮಡಿಕೇರಿ ಮು ಹತ್ತಿರ ಹತ್ತಿರ ಎತ್ತುವಾಗ ಚಿಕ್ಕ ಒಂದು ಡಿಕ್ಕಿ ಆಯಿತು. ಒಂದು ಟ್ಯಾಂಕರ್ ಮತ್ತು ಒಂದು ನಮ್ಮ ಬಸ್ಸು ಸ್ವಲ್ಪ ಡಿಕ್ಕಿ ಆಯಿತು. ಅಲ್ಲಿ ಸ್ವಲ್ಪ ಲೇಟ್ ಆಯಿತು, ಒಂದು ಅರ್ಧ ಗಂಟೆ ಲೇಟ್ ಆಯಿತು. ಸ್ವಲ್ಪ ಡಿಕ್ಕಿ ಆದದ್ದು ಅಷ್ಟೇ, ಒಂದು ಸ್ವಲ್ಪ ಡಿಕ್ಕಿ, ಒಂದು ಟರ್ನಲ್ಲಿ ಡಿಕ್ಕಿ ಆದದ್ದು. ಮತ್ತೆ ಮತ್ತೆ ನಮಗೆ ಮಡಿಕೇರಿನ ವ್ಯೂ ಪಾಯಿಂಟ್ ಸೂಪರ್ ಆಗಿತ್ತು. ಆ ಕ್ಲೌಡು, ಅದರ ವ್ಯೂ ಪಾಯಿಂಟ್, ಅದರ ಗ್ರೀನರಿ ಅಷ್ಟು ಸೂಪರ್ ಆಗಿತ್ತು. ಮಡಿಕೇರಿಗೆ ತಲುಪಿತು.
ಹಾಯ್ ಫ್ರೆಂಡ್ಸ್, ಒಂದು ಸ್ವಲ್ಪ ಕಡಲೆ ಎಲ್ಲ ತಗೊಳ್ಳುವ. ಈಗ ಮಡಿಕೇರಿಯಲ್ಲಿ ಇದ್ದೇವೆ ನಾವು. ಕಡಲೆ ಕಡಲೆ ಎಷ್ಟು
ಎರಡ ಇದೆಷ್ಟು?
ಎಷ್ಟು?
ಹತ್ತು ರೂಪಾಯಿ.
ಎರಡು ಕೊಡಿ. ಹಾಯ್ ಫ್ರೆಂಡ್ಸ್, ನಾವೀಗ ಮಡಿಕೇರಿಯಲ್ಲಿ ಇದ್ದೇವೆ. ನಾವು ಯಾವ ಬಸ್ಸಲ್ಲಿ ಬಂದದ್ದು ಅಂತ ಹೇಳಿದ್ರೆ ಅಶ್ವಮೇಧ ಬಸ್ಸು ಪುತ್ತೂರಿಂದ. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾವು ಪುತ್ತೂರಿಂದ ಮೈಸೂರಿಗೆ ಬಂದಾಯಿತು. ಇನ್ನೂರು ಕಿಲೋಮೀಟರ್ ಚಿಲ್ಲರೆ ಇತ್ತು, ಬಂದಾಯಿತು. ಈ ಗಂಟೆ ಎಷ್ಟು ಗಂಟೆ ಇತ್ತು? ಕರೆಕ್ಟ್ ಆರು ಗಂಟೆ ಇತ್ತು. ಯಾವ ಬಸ್ಸಲ್ಲಿ ಬಂದದ್ದು ಅಂದರೆ ಕರ್ನಾಟಕ ಕಾರ್ಪೊರೇಷನ್ ಗೌರ್ಮೆಂಟ್ ಬಸ್ಸಲ್ಲಿ ಬಂದದ್ದು. ಅಶ್ವಮೇಧ ಹೊಸ ಬಸ್ಸಲ್ಲಿ ಬಂದದ್ದು. ಒಳ್ಳೆ ರೀತಿಯಲ್ಲಿ ಜರ್ನಿ ಸೂಪರ್ ಆಗಿತ್ತು ಬಸ್ಸು. ಟಿಕೆಟ್ ಪ್ರೈಸ್ ಅಷ್ಟೇ ನಾನ್ನೂರು ರೂಪಾಯಿ ಇಬ್ಬರಿಗೆ ಸೇರಿ. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು, ನೀವೇ ನೋಡಿ. ಒಳ್ಳೆ ರೀತಿಯಲ್ಲಿ ಟ್ರಾಫಿಕ್ ಸಹ. ಇಡೀ ಕುದುರೆ ಐಟಮ್ ಉಂಟ ಊಟುಗಲ್ಲಿ, ಆ ಊಟುಗಲ್ಲಿ ಒಂಟು ಬಂತೇರು ಅಂಚನೆ ಏದೋ ಇಪ್ಪುಂಡು ಪ್ಲೇಸ್. ನಮ್ಮ ನಾನ ಒಂಜಿಂಗೋಲು ರಡ್ಡಿಂಗೋಲು ಮೂಲು. ಇದು ಮೈಸೂರು ಟು ಹತ್ತೊಂದು ಕಿಲೋಮೀಟರ್ ದೂರ ಉಳ್ಳೈನೆ ಊಟಲ್ಲಿ ಅಂತ ಪ್ಲೇಸ್. ಸೂಪರ್ ಇಪ್ಪುಂಡು ತುಲೆ, ಭಯಂಕರ ರಶ್ ಉಂಡು ಬಯ್ಯಾಡು ಇಟುಲೆ ತುಲೆ. ಈಗ ಪಿ ಜಿಗೆ ಹೋಗುದು. ಪಿ ಜಿ ಒಂದು ಸೆಟ್ ಆಯ್ತು, ಅವನಿಗೆ ಫೋನ್ ಮಾಡಿ ಎಲ್ಲ ಕೇಳಿ ಆಯ್ತು. ಅದು ತಿಂಗಳಿಗೆ ಐದು ಸಾವಿರ ರೂಪಾಯಿ. ಇನ್ನು ಪಿ ಜಿಯಲ್ಲೆಲ್ಲ ನೋಡುವ, ಮತ್ತೆ ನೋಡುವ ಆಯ್ತಾ. ಪುತ್ತೂರಿನಿಂದ ಮೈಸೂರಿಗೆ ಯಾವ ಬಸ್ಸಲ್ಲಿ ಬಂದದ್ದು? ಅಶ್ವಮೇಧ ಎಂಬ ಒಂದು ಹೊಸ ಬಸ್ಸು ಸೂಪರ್ ಆಗಿತ್ತು. ಅದರ ಟಿಕೆಟ್ ಪ್ರೈಸ್ ನಾಲ್ನೂರು ರೂಪಾಯಿ. ಏ ಟಿಕೆಟ್ ಪ್ರೈಸ್ ಐತಿಯಾ? ಮೂರ ಮೂರಂದದ್ದೇನಾ? ನಾಲ್ನೂರ ಇಪ್ಪತ್ತೈದ ಮೂವತ್ತ ಐದು ಪುತ್ತೂರಿನಿಂದ ಮೈಸೂರಿಗೆ ನಾನ್ನೂರ ಮೂವತ್ತೈದು. ನಮ್ಮ ನಾವು ಇಳಿಯುವ ಪ್ಲೇಸ್ ಯಾವುದಂದ್ರೆ ಉಟುಗಲ್ಲಿ ಎಂಬ ಒಂದು ಪ್ಲೇಸ್. ನಾವು ಇನ್ನು ಇಲ್ಲಿ ಮೈಸೂರಲ್ಲಿ ಅಶ್ವಮೇಧ ಬಸ್ಸು, ಅದರ ಸೀಟ್ ಒಳ್ಳೆದಿತ್ತು, ಅದರ ಸ್ವಲ್ಪ ವೈಬ್ರೇಟ್ ಆಗುತ್ತಿತ್ತು ಆ ಬಸ್, ಅದರ ಸೂಪರ್ ಆಗಿತ್ತು. ಹೊಸ ಬಸ್ ಅದು, ಒಳ್ಳೆ ಒಂದು ನೈಸ್ ಸೀಟ್, ಅದರ ಕುಪ್ಪಿರುವ ಜಾಗ ಮತ್ತೆ ಸೈಡ್ ಎಲ್ಲ ಸೂಪರ್ ಆಗಿತ್ತು.